YouTube channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎಂಟನೇ ತರಗತಿ ಸಮಾಜ ವಿಜ್ಞಾನ. ಇಂದು ಶಿರ್ಷಿಕೆ ಐದರಲ್ಲಿರ್ತಕ್ಕಂಥ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಎಂಟನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ, ಹಿಂದಿಯಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ವಿಡಿಯೋಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ದಯಮಾಡಿ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡೋಣ. ಎಸ್, ಶೀರ್ಷಿಕೆ ಐದು, ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ, ಉತ್ತರ ಭಾರತದ ರಾಜ ಅಂಶಗಳು. ಕಲಿಕಾ ಫಲ ಆರು. ಮೌರ್ಯರ ಹಾಗೂ ಗುಪ್ತರ, ಕುಶಾನರ, ವರ್ಧನರ ಆಡಳಿತ ವ್ಯವಸ್ಥೆಯನ್ನ ಪ್ರಸ್ತುತ ವ್ಯವಸ್ಥೆಯೊಂದಿಗೆ ಹೋಲಿಸ್ತಾರೆ ಹಾಗೂ ಈ ಕಾಲದ ಐತಿಹಾಸಿಕ ಬೆಳವಣಿಗೆಯನ್ನ ವಿವರಿಸ್ತಾರೆ ಅಂತ ಇದೆ. ಚಟುವಟಿಕೆಗಳು. ಮೊದಲ ಪ್ರಶ್ನೆ, ಈ ಕೆಳಗೆ ನೀಡಿರುವ ವಿವಿಧ ಪ್ರದೇಶಗಳ ಪ್ರಾಚೀನ ಹೆಸರುಗಳನ್ನು ಅವುಗಳ ಆಧುನಿಕ ಹೆಸರುಗಳೊಂದಿಗೆ ಹೊಂದಿಸಿ. ಪಾಟಲಿಪುತ್ರ ಸರಿಯಾದ ಉತ್ತರ ಪಾಟ್ನಾ, ಪುರುಷಪುರ ಪೇಶಾವರ, ಕಳಿಂಗ ಒರಿಸ್ಸಾ, ವಂಗ ಅಫ್ಘಾನಿಸ್ತಾನ್, ಪ್ರಯಾಗ ಅಲಹಾಬಾದ್, ಕಾಮರೂಪ ಅಸ್ಸಾಂ, ಇಂದ್ರಪ್ರಸ್ಥ ದೆಹಲಿ, ಗಾಂಧಾರ ಬಂಗಾಳ, ರಾಜಗೃಹ ರಾಜಗೀರ. ಇದು ಪ್ರಾಚೀನ ಹೆಸರುಗಳು ಮತ್ತು ಆಧುನಿಕ ಹೆಸರುಗಳು ಆಗಿತ್ತು. ಎರಡನೇ ಪ್ರಶ್ನೆ, ಭಾರತದ ಭೂಪಟದಲ್ಲಿ ಈ ಕೆಳಗೆ ನೀಡಿರುವ ಮೌರ್ಯರ ಕಾಲದ ಪ್ರಸಿದ್ಧ ಸ್ಥಳಗಳನ್ನು ಗುರುತಿಸ್ರಿ. ಸಾಂಚಿ, ಕಳಿಂಗ, ಪಾಟಲಿಪುತ್ರ, ವಾರಣಾಸಿ, ಮಥುರಾ, ಇಂದ್ರಪ್ರಸ್ಥ ಮತ್ತು ಉಜ್ಜಯಿನಿ. ಇಲ್ಲಿ ಎಸ್ ಮೌರ್ಯರ ಸಾಮ್ರಾಜ್ಯದ ಭೂಪಟವನ್ನು ನೋಡಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ನಾವಿಷ್ಟೇನು ಮಾಡ್ಬೋದು ಅಂತಂದ್ರೆ ನೋಡ್ಬೋದು. ಇದು ಪಾಟಲಿಪುತ್ರ ಬರ್ತದೆ, ಇದು ಉಜ್ಜಯಿನಿ ಇದೆ, ಇದು ಸುವರ್ಣಗಿರ ಇದೆ, ಇದು ಪತ್ತಲ್ ಅಂತಕ್ಕಂಥದ್ದು ಇದೆ, ಸೊ ತೋಸಲ್ಲಿ. ಸೊ ಎಲ್ಲ ಏನಾಗಿದಾವಪ್ಪ ಅಂತಂದ್ರೆ ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ, ಅವುಗಳನ್ನು ಗುರುತಿಸಿದ್ದೀನಿ. ನೀವುಗಳು ಕೂಡ ಮೌರ್ಯರು ಪಾಠದಲ್ಲಿರ್ತಕ್ಕಂಥದ್ದು ಎಸ್ ಒಂದು ಭೂಪಟ ಇರ್ಬೋದು ಅಥವಾ ಅಟ್ಲಾಸ್ ಪುಸ್ತಕನ ಸಹಾಯದಿಂದ ಅದನ್ನು ಪಡೆದುಕೊಂಡು ಈ ಭಾರತದ ನಕ್ಷೆಗಳಲ್ಲಿ ಆ ಮೌರ್ಯರ ಸ್ಥಳಗಳನ್ನು ಗುರುತಿಸಲಿಕ್ಕೆ ಪ್ರಯತ್ನವನ್ನು ಪಡಿ. ಪ್ರಶ್ನೆ ಮೂರು, ಮೌರ್ಯರ ಪ್ರಸಿದ್ಧ ಅರಸ ಅಶೋಕ ಈತ ನಡೆಸಿದ ಕಟ್ಟಕಡೆಯ ಯುದ್ಧ ಎಂದರೆ ಅದು ಕಳಿಂಗ ದೇಶದ ಮೇಲೆ ನಡೆಸಿದ ಯುದ್ಧ. ಈ ಯುದ್ಧದಲ್ಲಿ ಲಕ್ಷಾಂತರ ಸೈನಿಕರು ಮೃತರಾಗಿದ್ದು ಅಪಾರ ಹಾನಿ ಉಂಟಾಗ್ತದೆ. ಕಳಿಂಗದ ಅರಸ ಅನಂತ ಪದ್ಮನಾಭನು ಸಹಿತ ಹತನಾಗ್ತಾನ. ಆಗ ಆತನ ಹೆಣ್ಣು ಮಗಳು ತನ್ನ ತಂದೆ ತಾಯಿ ಎಲ್ಲರನ್ನೂ ಕಳೆದುಕೊಂಡು ಅನಾಥಳಾಗ್ತಾಳ. ಅಶೋಕನನ್ನ ಭೇಟಿಯಾಗಿರ್ತಕ್ಕಂಥ ಅವಳು ಪುಟ್ಟ ಸಂಭಾಷಣೆಯನ್ನು ನಡೆಸಿ ಆತನ ಪರಿವರ್ತನೆಗೆ ಕಾರಣ ಆಗ್ತಾಳ, ಮನ ಪರಿವರ್ತನೆ ಆಗ್ತದ. ಈ ಕುರಿತು ಒಂದು ಪುಟ್ಟ ಸಂಭಾಷಣೆಯನ್ನ ರಚಿಸ್ರಿ ಅಂತ ಕೇಳಿರ್ತಾರೆ. ಸೊ ಇಲ್ಲಿ ನಾನು ಉತ್ತರ ನಿಮಗೆ ಆಲ್ರೆಡಿ ಏನ್ ಮಾಡಿದ್ದೀನಿ, ಕೊಟ್ಟಿದ್ದೀನಿ.
ಅಶೋಕ, ಏಕಮ್ಮ ಏಕೆ ಬಂದಿರುವೆ? ಪುಟ್ಟ ಬಾಲಕಿ, ನಿಮ್ಮ ಯುದ್ಧದ ಕಾರಣ ನನ್ನ ತಂದೆ ತಾಯಿ ಮೃತರಾಗಿದ್ದಾರೆ ರಾಜರೇ. ಅಶೋಕ, ಹೌದಾ, ಈಗೇನಾಯಿತು? ಪುಟ್ಟ ಬಾಲಕಿ, ನಿಮ್ಮ ಕಾರಣದಿಂದ ನಾನು ಈಗ ಅನಾಥನಾಗಿದ್ದೇನೆ, ನನ್ನ ಮುಂದಿನ ಜೀವನ ಹೇಗೆ? ಅಶೋಕ, ನಾನು ಯುದ್ಧದಿಂದ ಇಷ್ಟು ಸಾವು ನೋವು ಆಗುತ್ತೆ ಅಂತ ಅಂದುಕೊಂಡಿರಲಿಲ್ಲ. ಬಾಲಕಿ, ನಾನಷ್ಟೇ ಅಲ್ಲ, ಲಕ್ಷ ಜನ ಸಾಮ್ರಾಜ್ಯದ ಜನ ಆಗಿರಬಹುದು, ಲಕ್ಷ ಲಕ್ಷ ಸೈನಿಕರು ಈ ಯುದ್ಧದಲ್ಲಿ ಹತರಾಗಿದ್ದಾರೆ. ಇದಕ್ಕೆಲ್ಲ ನಿಮ್ಮ ಕಾರಣದಿಂದ ರಾಜರೇ ಅಂತ ಪುಟ್ಟ ಬಾಲಕಿ ಹೇಳ್ತಾಳೆ. ಅಶೋಕ್ ಹೇಳ್ತಾನೆ, ಆಯಿತು, ಇಷ್ಟೆಲ್ಲ ಸಾವು ನೋವು ನನ್ನಿಂದ ಆಗಿದೆ ಅಂದ ಮೇಲೆ ನಾನು ಇನ್ನು ಮುಂದೆ ಯುದ್ಧನೇ ಮಾಡಲು ಮಾಡದೇ ಇರಲು ನಿರ್ಧಾರ ಮಾಡ್ತೀನಿ. ಪುಟ್ಟ ಬಾಲಕಿ, ನಿಮ್ಮ ನಿರ್ಧಾರಕ್ಕೆ ನಾನು ಚಿರಋಣಿ, ಯುದ್ಧ ಬಿಡಿ, ಶಾಂತಿ ಬಯಸಿ. ಅಶೋಕ, ನನ್ನ ಮನ ಪರಿವರ್ತನೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಪುಟ್ಟ ಬಾಲಕಿ, ನಮಸ್ಕಾರ ಮಹಾರಾಜರೇ. ಒಂದು ಚಿಕ್ಕ ಸಂಭಾಷಣೆಯನ್ನು ತಾವೇನು ಮಾಡಬೇಕಾಗಿತ್ತು, ಪುಟ್ಟ ಬಾಲಕಿ ಮತ್ತು ಅಶೋಕ ಅಂತ ಅನ್ಕೊಂಡು ಎಸ್ ಅಶೋಕನ ಮನಪರಿವರ್ತನೆಗೆ ಕುರಿತಾಗಿರ್ತಕ್ಕಂಥ ಒಂದು ಸಂಭಾಷಣೆಯನ್ನು ತಾವುಗಳಲ್ಲಿ ಬರಿಬೇಕಾಗಿತ್ತು. ಮುಂದಿನ ಪ್ರಶ್ನೆ, ಭಾರತದ ರಾಜಲಾಂಛನದ ವೈಶಿಷ್ಟ್ಯಗಳೇನು ಎಂಬುದನ್ನು ಸ್ನೇಹಿತರೊಂದಿಗೆ ಚರ್ಚಿಸಿ ಬರೆಯಿರಿ. ಇದು ಭಾರತದ ರಾಷ್ಟ್ರ ಲಾಂಛನ ಇದೆ. ಎಸ್, ನೋಡುವ. ರಾಷ್ಟ್ರ ಲಾಂಛನ ಎಂದು ಸಾರನಾಥದಲ್ಲಿರುವ ಅಶೋಕ ಸ್ತಂಭದ ಮೇಲ್ತುದಿಯಲ್ಲಿರುವ ನಾಲ್ಕು ಸಿಂಹಗಳ ಪ್ರತಿಮೆಯನ್ನು ಅಂಗೀಕರಿಸಿದೆ. ಇದರಲ್ಲಿ ನಾಲ್ಕು ಸಿಂಹಗಳು ಬೆನ್ನಿಗೆ ಬೆನ್ನು ಅನಿಸಿ ಮಣಿಗಳಿರುವ ಚೌಕಟ್ಟಿನ ಮೇಲೆ ಕುಳಿತಿವೆ. ಕೆಳಗಿನ ಪೀಠದಲ್ಲಿ ಆನೆ, ಓಡೋ ಕುದುರೆ, ಗೂಳಿ ಮತ್ತು ಸಿಂಹಗಳಿವೆ. ಅವುಗಳ ನಡುವಿನ ಅವಕಾಶದಲ್ಲಿ ಚಕ್ರಗಳಿವೆ. ಎಲ್ಲವೂ ಗಂಟೆಯ ಆಕಾರದ ಕಮಲದ ಮೇಲೆ ನಿಂತಿವೆ. ಈ ಶಿಲ್ಪವನ್ನ ಏಕಮರಳು ಶಿಲೆಯಲ್ಲಿ ಕೆತ್ತಿದ್ದಾರೆ. ಇದರಲ್ಲಿ ಶಾಸನ ಚಕ್ರವಿದೆ, ಅದನ್ನೇ ಧರ್ಮಚಕ್ರ ಅಂತ ಕರೀತಾರೆ. ಸರ್ಕಾರ ಇಪ್ಪತ್ತಾರನೇ ಜನವರಿ ಹತ್ತೊಂಬತ್ತು ನೂರ ಐವತ್ತರಂದ ಒಪ್ಪಿಕೊಂಡಿರ್ತಕ್ಕಂಥ ಈ ರಾಜಲಾಂಛನದಲ್ಲಿ ಮೂರು ಸಿಂಹಗಳು ಮಾತ್ರ ಕಾಣ್ತದ, ನಾಲ್ಕನೇದು ನೋಟದಿಂದ ಮರೆಯಾಗಿದೆ. ಮಣಿಗಳ ಚೌಕಟ್ಟಿನ ಕೆಳಗಿನ ಜಾಗದ ನಡುವೆ ಬಲಗಡೆ ಗೂಳಿ, ಎಡಗಡೆ ಕುದುರೆ, ಪೂರ್ತಿ ಅಂಚಿನಲ್ಲಿ ಇತರ ಚಕ್ರಗಳ ಪರಿಧಿ ಕಾಣ್ತದ. ಗಂಟೆಯ ಆಕಾರದ ಕಮಲವನ್ನ ಕೈಬಿಟ್ಟಿದರ. ಮಂಡೂಕ ಉಪನಿಷತ್ತಿನ ಸತ್ಯಮೇವ ಜಯತೆ ಎಂಬ ವಾಕ್ಯವನ್ನ ದೇವನಾಗರಿ ಲಿಪಿಯಲ್ಲಿ ಮಣಿಕಟ್ಟಿನ ಕೆಳಗೆ ಕೆತ್ತಲಾಗಿದೆ. ಇದರ ಅರ್ಥ ಸತ್ಯವು ಮಾತ್ರ ಗೆಲ್ಲುವುದು ಎಂದು. ಇಷ್ಟು ನೀವೇನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಕುಶಾನರ ಪ್ರಸಿದ್ಧ ಅರಸ ಕನಿಷ್ಕನನ್ನ ಎರಡನೇ ಅಶೋಕ ಅಂತ ಕರೀಲಿಕ್ಕೆ ಕಾರಣವಾದ ಸಾಮ್ಯತೆ ಅಂಶಗಳನ್ನ ಪಟ್ಟಿ ಮಾಡಿ. ಈ ಕಡೆ ಅಶೋಕ ಮತ್ತೆ ಈ ಕಡೆ ಕನಿಷ್ಕ ಕೇಳಿದ್ದಾರೆ. ಸೊ ಇಲ್ಲಿ ನಾನು ಉತ್ತರಗಳನ್ನ ನಿಮಗೆ ತೋರಿಸ್ತೀನಿ. ಕನಿಷ್ಕ the great ಎಂದು ಕರೆಯಲ್ಪಡುವ ಕನಿಷ್ಕನನ್ನ ಬೌದ್ಧ ಧರ್ಮದ ಪ್ರಚಾರದಲ್ಲಿ ಅವನ ಪಾತ್ರದಿಂದಾಗಿ ಎರಡನೇ ಅಶೋಕ ಅಂತ ಕರೆದಿದ್ದಾರೆ. ಅಂದ್ರೆ ಫಸ್ಟ್ ಏನ್ ಬರಿಬೇಕಿಲ್ಲಿ ನೀವು, ಬೌದ್ಧ ಧರ್ಮವನ್ನ ಪ್ರಚಾರ ಮಾಡಿದ್ರು, ಇಲ್ಲಿ ಕೂಡ ಬೌದ್ಧ ಧರ್ಮವನ್ನ ಪ್ರಚಾರ ಮಾಡಿದ್ರು.
ಇದರ ಪ್ರೋತ್ಸಾಹದಿಂದಾಗಿ ಬೌದ್ಧ ಧರ್ಮ ಚೀನಾ, ಜಪಾನ್, ಮಧ್ಯ ಏಷ್ಯಾ, ಟಿಬೆಟ್ಗೆ ಹರಡಿತು. ಅವರು ವಾಸ್ ಬೌದ್ಧ ವಾಸ್ತುಶಿಲ್ಪಿಗೆ ನೀಡಿದ ಕೊಡುಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಗಮನಾರ್ಹ ಅಂದ್ರೆ ಆಧುನಿಕ ಪೇಶಾವರದ ಪುರುಷಪುರದಲ್ಲಿರುವ ಕಾನಿಷ್ಕ ಸ್ತೂಪ ಮತ್ತೆ ಕಾಶ್ಮೀರದಲ್ಲಿ ನಾಲ್ಕನೇ ಬೌದ್ಧ ಮಂಡಳಿಯನ್ನ ಕರೆದದ್ದಕ್ಕಾಗಿ. ಇಲ್ಲಿ ಬರೀರಿ, ಅಶೋಕನು ಕೂಡ ಏನ್ ಮಾಡ್ತಾನೆ, ಬೌದ್ಧ ಸಮ್ಮೇಳನ ಆಯೋಜನೆ ಮಾಡ್ತಾನೆ. ಕನಿಷ್ಕನು ಕೂಡ ಬೌದ್ಧ ಸಮ್ಮೇಳನ ಆಯೋಜನೆ ಮಾಡ್ತಾನೆ. ಅಶೋಕನು ಕೂಡ ಶಿಲಾಶಾಸನಗಳನ್ನ, ಸ್ಮಾರಕಗಳನ್ನ ಕೊಟ್ಟಿದ್ದಾನೆ. ಕನಿಷ್ಕ ಕೂಡ ಶಿಲಾಶಾಸನ ಮತ್ತು ಸ್ಮಾರಕಗಳನ್ನ ಕೊಟ್ಟಿದ್ದಾನೆ ಅಂತಕ್ಕಂಥ ಈ ಮೂರು ಅಂಶಗಳನ್ನ ನೀವು ಬರೆದ್ರ ಎಸ್ ಖಂಡಿತವಾಗಿ ಅದು ಅಶೋಕನನ್ನ ಎರಡನೇ, ಕನಿಷ್ಕನನ್ನ ಎರಡನೇ ಅಶೋಕ ಅಂತ ಕರೀತಕ್ಕಂಥ ಬಿಂಬಿಸ್ತಕ್ಕಂಥ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆ ಆರು, ಗುಪ್ತರ ಕಾಲದ ವಿಜ್ಞಾನ, ಕಲೆ, ಸಾಹಿತ್ಯ ಕೊಡುಗೆಗಳನ್ನ ಅವರ ಕಾಲದ ವಿಜ್ಞಾನಿ ಮತ್ತು ಕವಿಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಆಲ್ರೆಡಿ ಕಾಳಿದಾಸ ಇರ್ದದ್ದು ಅಭಿಜ್ಞಾನ ಶಾಕುಂತಲ, ಶೂದ್ರಕ ಇರ್ದದ್ದು ಮೃಚ್ಛಕಟಿಕ, ಚರಕ ಚರಕ ಸಂಹಿತೆ, ವರಾಹ ಮಿಹಿರ ಪಂಚಸಿದ್ಧಾಂತಿಕ, ವಿಶಾಖದತ್ತ ಬರೆದಿದ್ದು ಮುದ್ರಾ ರಾಕ್ಷಸ, ಸುಶ್ರುತ ಬರೆದದ್ದು ಶಸ್ತ್ರಚಿಕಿತ್ಸೆ ಸುಶ್ರುತ ಸಂಹಿತೆ, ಧನ್ವಂತರಿ ಬರೆದದ್ದು ಆಯುರ್ವೇದ ನಿಘಂಟು, ಆರ್ಯಭಟ ಬರೆದದ್ದು ಆರ್ಯಭಟಿಯಂ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಲಾಸ್ಟ್ ಇದೆ, ಮೌರ್ಯರು ಮತ್ತೆ ಕುಶಾನರ ಕಾಲದಲ್ಲಿ ನಡೆದ ಬೌದ್ಧ ಸಮ್ಮೇಳನ ಕುರಿತು ಮಾಹಿತಿ ತುಂಬಿರಿ. ಬೌದ್ಧ ಸಮ್ಮೇಳನ ಒಂದು, ಎರಡು, ಮೂರು, ನಾಲ್ಕು ಬರೀರಿ. ಮೊದಲ ಬೌದ್ಧ ಸಮ್ಮೇಳನ ನಡೆದಿದ್ದು ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ಮೂರು, ಅದು ನಡೆದಿದ್ದು ರಾಜಗೃಹದಲ್ಲಿ. ಅದರ ಅಧ್ಯಕ್ಷತೆ ವಹಿಸಿದ್ದವರು ಮಹಾಕಶ್ಯಪ, ಆ ರಾಜ ಅಜಾತಶತ್ರು. ಎರಡನೇ ಬೌದ್ಧ ಸಮ್ಮೇಳನ ಕ್ರಿಸ್ತಪೂರ್ವ ಮುನ್ನೂರ ಎಂಬತ್ಮೂರು ನಡೆದದ್ದು ವೈಶಾಲಿಯಲ್ಲಿ, ಸಭಾಕಮಿ ಅಂತಕ್ಕಂಥ ಅಧ್ಯಕ್ಷತೆ ವಹಿಸಿದ್ರು ಕಾಲಾಶೋಕ ರಾಜನ ಸಮಯದಲ್ಲಿ. ಮೂರನೇ ಬೌದ್ಧ ಸಮ್ಮೇಳನ ಕ್ರಿಸ್ತಪೂರ್ವ ಎರಡು ನೂರ ಐವತ್ತು ನಡೆದದ್ದು ಪಾಟಲಿಪುತ್ರದಲ್ಲಿ, ಆ ಅಧ್ಯಕ್ಷತೆ ವಹಿಸಿದ್ದ ಮುಗ್ಗಲಿ ಪುತ್ತ ತಿಸ್ಸ ಅಂತ ಇದೆ, ಎಸ್ ರಾಜ ಅಶೋಕ. ಕಡೆ ಬೌದ್ಧ ಸಮ್ಮೇಳನ ಕ್ರಿಸ್ತಪೂರ್ವ ನೂರ ಎರಡು ಕುಂಡಲವನವನದಲ್ಲಿ ನಡೀತು, ಅಧ್ಯಕ್ಷತೆ ವಸುಮಿತ್ರ ವಹಿಸಿದ್ದ. ಎಸ್ ಬೌದ್ಧ ಸಮ್ಮೇಳನ ಅಶೋಕ ಏನ್ ಮಾಡಿದ್ದಪ್ಪ ಅಂದ್ರೆ ಆಯೋಜನೆ ಮಾಡಿದ್ದ ಅಂತಕ್ಕಂಥದ್ದು ಇತ್ತು. ಸೊ ದಯಮಾಡಿ ಇಷ್ಟೇ ಇತ್ತು. ನೀವುಗಳು ಕೂಡ ಏನ್ ಮಾಡಿ ಅಂತಂದ್ರೆ ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳನ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, ಸೊ ದಯಮಾಡಿ ಇಲ್ಲಿ ಒಂದು ಮಿಸ್ಟೇಕ್ ಇದೆ, ಇದು ಅಶೋಕ ಬರೋದಿಲ್ಲ, ಇಲ್ಲಿ ಏನ್ ಬರಬೇಕು, ಕನಿಷ್ಕ ಅಂತಕ್ಕದ್ದನ್ನ ಬರೀರಿ. ಓಕೆ, ಅಂದ್ರೆ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದಿರುತ್ತೆ ಕನಿಷ್ಕನ ಕಾಲದಲ್ಲಿ ಅಂತಕ್ಕಂಥದ್ದು. ಸೊ ಅಲ್ಲಿ ಕನಿಷ್ಕ ಅಂತಕ್ಕದ್ದನ್ನ ತಾವುಗಳು ಬರ್ಕೊಡ್ರಿ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೊ ಹೆಚ್ಚಿನ ವಿಡಿಯೋಗಳಿಗಾಗಿ ನೀವು ಏನು ಮಾಡಬೇಕು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್.